ನಾನು ಧರ್ಮೋಜಯ ಧರ್ಮೋಜಯ. ಏಕೆ ಹುಟ್ಟಿದಿರೋ ನೀವು ಕ್ಷತ್ರಿಯರಾಗಿ ಈ ಭೂಮಿಯಲ್ಲಿ?
ಯಾಕೆ
ಹುಟ್ಟಿದಿರೋ
ಹೀಗೆ ತನ್ನ ಕಂಚಿನ ಕಂಠದ ಮೂಲಕ ರಾಮಾಯಣ, ಮಹಾಭಾರತ ಸೇರಿದಂತೆ ಮಹಾಭಾರತದ ಹದಿನೆಂಟು ಪರ್ವಗಳನ್ನ ತನ್ನ ನೆನಪಿನಂಗಳದಿಂದಲೇ ಹೇಳುತ್ತಾಳೆ. ಸುಮಾರು ಅರವತ್ತು ವರ್ಷಗಳ ಕಾಲ ತೊಗಲು ಗೊಂಬೆಗಳನ್ನೇ ಹಿಡಿದುಕೊಂಡು ನಾಡಿನ ವಿವಿಧ ಭಾಗಗಳು ಸೇರಿದಂತೆ ಜಗತ್ತಿನ ಎಂಟು ದೇಶಗಳವರೆಗೆ ಪ್ರವಾಸವನ್ನ ಮಾಡಿ ಭಾರತೀಯ ಸಂಸ್ಕೃತಿಯನ್ನ ಬಿಂಬಿಸಿದವರು ಕೊಪ್ಪಳ ಜಿಲ್ಲೆಯ ಮೋರ್ನಾಳ್ ಗ್ರಾಮದ ಭೀಮವ್ವ ಎಂಬುದು ಅಭಿಮಾನದ ವಿಷಯ. ಬನ್ನಿ, ಅವರ ಆಪ್ತ ಮಾತುಗಳಿಂದ ಅವರ ತೊಗಲುಗೊಂಬೆಯ ಅನುಭವ ಮಾತುಗಳನ್ನು ಕೇಳೋಣ.
ಸೀತಾ ಲಕ್ಷ್ಮಣನೆಂದು ಮೂರು ವಾಕ್ಯವ ಕೂಗಿ ಏನಾದನ ಪಟೀಗ ಏನ್ ಆದನ ಪಟೀಗ ಹೋಗಿ ಬಾ ಮೈಸುನ ಬೇಗ.
ಧರ್ಮೋಜೇಂದ್ರ, ನಾವು ಧರ್ಮೋಜಯ. ಏಕೆಂದ್ರೆ ಅಣ್ಣನಾದ ಧರ್ಮರಾಜನ ಆಜ್ಞೆ ಮೀರ್ಲಿಕ್ಕೆ ಬರೋದಿಲ್ಲ. ನಮ್ಮ ಬಿಲ್ಲು ಬಾಣಗಳು ಹೋಗಿ ಆ ಮಹಾಕಾಳಿ ಸ್ವಾಧೀನ ಆಗಿರುವು. ಕೆಲವು ದಿವಸ ನಮ್ಮದೇ ಆಗಿದ್ದಿ, ಕೆಲವು ದಿವಸ ಅವ್ರ ಮಡದೆ ಆಗುವುದು. ಧರ್ಮೋಜ ಅಂದನು ಪ್ರಾಣಕಾಂತ. ಆಗಲಿ, ಅಣ್ಣನಾದ ಧರ್ಮರಾಜನ ಆಜ್ಞೆ ಮೀರ್ಲಿಕ್ಕೆ ಬರೋದಿಲ್ಲ. ಅಣ್ಣನು ಧರ್ಮೋಜೇಂದ್ರ, ನಾನು ಧರ್ಮೋಜಯ ಧರ್ಮೋಜಯ. ಏಕೆ ಹುಟ್ಟಿದಿರೋ ನೀವು ಕ್ಷತ್ರಿಯರಾಗಿ ಈ ಭೂಮಿಯಲ್ಲಿ?
ಯಾಕೆ ನಿಜ ಆಗೈತೆ ಆಗೈತೆ ಅದು ಕಪ್ಪುದಾಗ ಅಲ್ಲಿ ಆಗಿದ್ದು ಮತ್ತೆ ಅಲ್ಲಿ ತಗೊಂಡಿದ್ದೀವಿ ಮಣ್ಣು ಮಕ್ಕಳು.
ಆಗಲಿ, ಅಣ್ಣನಾದ ಧರ್ಮರಾಜ ಮೀರ್ಲಿಕ್ಕೆ ಬರೋದಿಲ್ಲ. ಅಣ್ಣನು ಧರ್ಮೋಜೇಂದ್ರ, ನಾವು ಧರ್ಮೋಜಯ ಧರ್ಮೋಜಯ.
ನಾವು ಎಷ್ಟು ಪದ ಹೇಳ್ತಂದ್ರೆ ಅವಾಗ ನಾವು ದರ್ಶನ ಹಾಕ್ತಿದ್ವಿ ಒಂದೊಂದು ಪದ.
ಹಾ ಹಾ
ಈಗೇನಪ್ಪ ತಕೊಂಡು ಮಂದಿ ಕೇಳಿಲ್ಲ. ಒಂದು ಪದನೇ ಅಂತ ಒಂದು ಪದ.
ಈ ಹಳ್ಳಿ
ರಾತ್ರಿ ಹಾಗೇನ್ ಬರ್ಬೇಕು, ಗ್ಯಾಸ್ ಅದಿದು ಹೊಳ್ಳೆಣ್ಣೆ ಹೊಳ್ಳೆಣ್ಣೆ ದೀಪ ಹಿಂಗ ಕಟ್ಟಿದ್ವಿ, ಅದಕ್ಕ ಪಂಚ ಹಚ್ತಿದ್ವಿ, ಸಿಗಿ ಹಾಕ್ತಿದ್ವಿ, ಸಂಯಮ್ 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 ಕುಡ್ತಿದ್ವಿ.
ಹಾ. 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 ಹಾ
ಗಂಡ ಮನೆಗಾದ ಅಜ್ಜ ಹಾಕ್ತೀನಿ ಮುಚ್ಚು ಮುಚ್ಚು ಬಿಳಿ ಕರೆಯ ಒಂದೊಂದು ಮಂದಿ.
ಹಾ
ವಂಶ ಪರಂಪರೆ.
ಆಮೇಲೆ ಗೊಂಬೆ ಆಟನೇ ಬಂದದ್ದು.
ಹಾ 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 ಈಗ ಅಲ್ಲಿ ಅಲ್ಲಿ ಅಪ್ಪ ಮಾಡ್ತಿದ್ರೆ ನಾವು ಯಾರ ಅಜ್ಜ ಮಾಡ್ತಿದ್ರೆ ತವ್ರ ಮನೆಗೆ?
ನಮ್ಮ ಅಜ್ಜ, ನಮ್ಮಪ್ಪ, ನಮ್ಮವ್ವ ಕೂಡ.
ಹಾ, ಅಜ್ಜ ಅಜ್ಜನ ಹೆಸರು?
ಗದಗಲ್ ಬರ್ಮಪ್ಪ.
ಗದಗಲ್ ಬರಮಪ್ಪ.
ಗದೇಗಲ್ ಭರಮಪ್ಪ. ಆ ಊರ್ ಯಾವ್ದ್ರಿ?
ಊರು ಗದಗಲ್ಲ.
ನಿಮ್ಮೂರು?
ಗದಗಲ್ಲ ಊರು.
ಅಲ್ಲ, ಅಲ್ಲಿ ಅಲ್ಲಿ ಹೊಲ ಇತ್ತು ಒಂದು.
ಹಾ ಹ್ಮ್
ಮುಖದ ಅದಕ್ಕ ದಗರ ಅಂತ ಹೆಸರಿತ್ತು.
ಹಾ ಹಾ ಹಾ
ಹ್ಮ್ ನಮ್ಮ ಅಜ್ಜಗ ಒಪ್ಪರು ಮಾನ್ಯವಾಗಿ ಕೊಟ್ಟಿದ್ರು ಮೂವತ್ಮೂರು ಹಳ್ಳಿಗೆ.
ಹಾ ಮೂವತ್ಮೂರು ಹಳ್ಳಿ, ಹೌದು.
ಹಾ, ಮೂವತ್ಮೂರು ಎದಕ್ಕೆ ಹಾಕಿ ಕೊಟ್ಟಿದ್ರಂದ್ರ ಕಚರ್ಕಿ ಮುಂದೆ ಆಟ ಆಡ್ಸಕತ್ತಿದ್ರಂತೆ.
ಹ್ಮ್. ಹಾ. ಹಾ.
ಹುಳಿ ಹಾಕಿ ಇಡ್ಬೇಕಾದ್ರೆ ಗಲ್ಸ್ಬೇಕಾದ್ರ
ಗೊಂಬೆ ಆಟ.
ಹ್ಮ್.
ಅದೇ ಕೇಳ್ಕ್ಯಾತ್ ನಡೀತಿ ಅಂತ ಬಂದು ಕಟ್ಟಾನ.
ಹಾ.
ನಮ್ಮ ನಾನು ಬಂದಕ್ಕೆ ಬರ್ತೈತೆ ಅಂತ ಹಿಂಗೆ ನ್ಯಾಲ್ಕ್ ಮುಗ್ಯಾನ. ಅಯ್ಯೋ, ನಾನು ಸಣ್ಣಕ್ಕಿದ್ ಬಿಡ, ಐದು ವರ್ಷಕ್ಕಿದ್ದಾಗೈತಿ.
ಐದು ವರ್ಷ, ಐದು ವರ್ಷಕ್ಕೆ ಮದುವೆ ಆಗ್ಯದ.
ಬಾಲ್ಯ ವಿವಾಹ. ಬಾಲ್ಯ
ಹಾಂ,
ಆ, ಗಂಡ ಮನೆಗೆ ಬಂದದ್ದಮ್ಮ?
ಹನ್ನೆರಡು ವರ್ಷ.
ಹನ್ನೆರಡು ವರ್ಷಕ್ಕೆ ಮನೆಗೆ. ನೀವು
ಎಲ್ಲರೂ ಆಡ್ತಿದ್ರು. ಮತ್ತೆ ನಮ್ಮ ಮಾವ, ನಮ್ಮ ಮಾವನ ತಂದೆ ಎಲ್ಲರೂ ಅವರು ಮಾಡ್ತಿದ್ರು.
ಹಾ ಹಾ.
ಹ್ಮ್ ಇಲ್ಲಿ ಮಾಡ್ತಿದ್ರು, ಅಲ್ಲಿ ಮಾಡ್ತಿದ್ರು. ನಮ್ಮ ದ್ವೇಷ ಹೊತ್ತಿಗೆ ಕುಂತ್ಕೊಂಡು ರಾತ್ರಿ ಅಂತ ಹೇಳ್ಕೊಡ್ತಿದ್ದ.
ಹಾ ಹಾ.
ಹಾ, ಹಿಂಗಾಗ್ಬೇಕು ಹಿಂಗಾಗ್ಬೇಕು ಅಂತ ನಾನು ಸಣ್ಣದಿದ್ದಾಗ ತಾತ ಸ್ವಾಮಿಗಿದ್ವಿ.
ಹಾ.
ಮತ್ತೆ ಇಲ್ಲಿ ಗಂಡ ಮನೆಗೆ ಅದೇ ಇತ್ತ.
ಹ್ಮ್ ಹ್ಮ್.
ಮತ್ತೆ ಅಲ್ಲಿ ಗೊತ್ತಿದ್ದು ಹೇಳ್ತೀನಿ.
ಹಾ.
ಎಲ್ಲರೂ ಹಸಿರು ಮಾಡ್ರು ಅಂತ ಎಲ್ಲರಿಗೆ ಕಸು ಕೊಟ್ಬಿಡ್ತ.
ಹ್ಮ್.
ಈ ಕಸದಾಗ ಯಾರ್ಯಾರು ಅದಾರ, ಹೆಂಗದ ನೋಡ ಹಂಗ.
ಹ್ಮ್.
ಪರಮಾತ್ಮ.
ಪರಮಾತ್ಮ ಈ ಭೂಮಿ ಹುಟ್ಟಬೇಕಾದ್ರ ಇವಾಗ ಸುಮ್ಮನೆ ಕುಂತಿದ್ದ.
ಹ್ಮ್. ಹಾ. ಹ್ಮ್.
ಸುಮ್ಮನೆ ಕುಂತಿದ್ದ. ಯಾ ನನಗೆ ಅಂದ, ಎಲ್ಲರಿಗೂ ಕೊಡ ಮಾಡ ಸುಮ್ಮನೆ ಕುಂತಿದ್ವಿ, ಈಗೇನು ತಪ್ಪು ನಿನ್ಗ?
ಹ್ಮ್. ಹ್ಮ್.
ಈ ಉಳ್ಸಿದ ಪುಟ್ಟಿ ಒಂದೈತೆ, ಈ ಉಳ್ಸಿದ ಪುಟ್ಟಿ ತಗೊಂಡು ನಾನು ಸಾವಿನ ಕಾಟಿ ನೀನು ನಡ್ಸ್ಕೊಂಡು ಹೋಗಂತೇಳಿ ಆವಾಗ ಅಲ್ಲಿಂದ ಪಡ್ಕೊಂಡು ಕಾಟಿದ್ರು.
ಹ್ಮ್. ಹ್ಮ್.
ಆ ಉಳ್ಸಿನ ಪುಟ್ಟಿ ಕರೆಕ್ಟ್.
ಹ್ಮ್.
ಅವಾಗ ಹೊಲ ಬಿತ್ತಬೇಕಾದ್ರೆ ಕರುಗಳ ಮುಂದ ನಮ್ಮ ಆಟ ಆಡಿಸಿ ಹುಳಿ ತುಂಬಿ ಬೀಜ ಬಿತ್ತಿದ್ರು.
ಹ್ಮ್. ಹ್ಮ್.
ಹೊಲಕ್ಕೆ ಶಿಡು ಮೆರಿ ತೆಗ್ತಿದ್ರು.
ಹ್ಮ್.
ಬೂ ಬೂದು ನೆಲೆ ಅಂತೇಳಿ ಉಳ್ಸಿನ ಪುಟ್ಟಿ ತುಂಬ ಕಾಳು ಹಾಕೋದು ಆವಾಗಿನ ಕಾಲದಾಗ.
ಹ್ಮ್. ಹ್ಮ್.
ಈಗ ರಾಶಿ ಹೋದು, ಪುಟ್ಟಿ ಹೋತು, ಎಲ್ಲದು ಹೋತು, ಚೀಲ ಹಿಡಿಯೋದು ತುಂಬೋದು ಮತ್ತೆ.
ಹೌದು. ತುಂಬದ.
ಆ ಹೇ ಮೈದುನ, ಅಯ್ಯೋ ರಾಮ, ಅಯ್ಯೋ ಸೀತಾ, ಅಯ್ಯೋ ಲಕ್ಷ್ಮಣಂದು ನಿಮ್ಮಣ್ಣನು ಧನ್ಯ ಆಯಿತು. ಸೋಮೇಶ್ ತನಯ ರಾಮನ ಧನಿಯ.
ಚಾಲೂ ಮಾಡಿದ್ದು.
ನಾವು ಎಷ್ಟು ಪದ ಅಂದ್ರೆ ಅವಾಗ ನಾವು ಗಳ್ತನ ಹಾಡ್ತಿದ್ವಿ ಒಂದೊಂದು ಪದವು.
ಹ್ಮ್. ಹಾ. ಹಾ.
ಈಗೇನಪ್ಪ ತಕೊಂಡ್ ಮಂದಿ ಕೇಳಲ್ಲ.
ಹಾ.
ಒಂದು ಪದನೇ ಬರ್ತ, ಒಂದು
ಅದನ್ನ ಶಾರ್ಟ್ ಮಾಡ್ತಾರೆ.
ಹಾ.
ಪದ ಹೋಗದ.
ಮೇನ್ ಮೇನ್ ಜೋಳ ಗಿಳ ಎಲ್ಲ ತೆಲಿಗೆ ತಲೆ ಮೇಲೆ ಹೊತ್ಕೊಂಡ ಅಡ್ಡಾಡ್ಯಾಡ್ರಿ ನಮ್ಮ ರೊಟ್ಟಿ ಅನ್ನ ಎಲ್ಲ ನಿಡ್ಸ್ಕೊಂತಿದ್ದಾರೆ.
ಹ್ಮ್.
ಹನ್ನೆರಡು ವರ್ಷ ಮಕ್ಕಳಾಗಿಲ್ಲ. ಯಾರು ತಂದು ಕೊಡ್ತಾರೆ? ನಮ್ಮ ಅತ್ತೆ ಬೇಯ್ತಿದ್ರು ಬಿಡು, ಮತ್ತೆ ಅದು ಮಾಡು ಇನ್ನೊಳ್ಳೆ ಮಾಡ್ಕೊಂಡು ಗೊಜ್ಜಿ ಬಂದು ಅನ್ನೋದು.
ಏನಂದ್ರು?
ಅದಕ್ಕೆ ಅದಕ್ಕೆ ಬರೋದು. ನನ್ನ ಗಂಡ ಅಂತಿದ್ದಲ್ಲ, ಮಕ್ಕಳು ಬೇಕಂತ. ನನ್ನ ಗಂಡ
<laughs>
ತಾಯಿಯರ ಕಡೆಗೆ ಹೋಲ್ಸ. ನನ್ನ ಗಂಡ ಏನು ಮಕ್ ದೇವ್ರು ಕೊಟ್ರಾಗಲಿ, ದೇವ್ರು ಕೊಟ್ರು ಬಿಡ್ಲಿ, ಮಂದಿ ಮಕ್ಕಳಿಗೆ ಹೋಗಿ ಏತ್ಕೊಂತ ಒಂದು ಮಕ್ಕಳು ಇಟ್ಟಿಲ್ಲ.
ಹ್ಮ್.